ರೂಪಾಯಿ ಮನೆ ಕೊಟ್ಟಿದೀವಿ ಅಂತ. ಅವತ್ತು ಕುಮಾರಣ್ಣವರು ಒಂದು ತೀರ್ಮಾನ ತಗೊಂಡ್ರು ಹೆಣ್ಮಕ್ಳಿಗೋಸ್ಕರ. ಹೆಣ್ಮಕ್ಳು ಕುಮಾರಣ್ಣವ್ರು ಮುಖ್ಯಮಂತ್ರಿ ಆದಂತ ಸಂದರ್ಭದಲ್ಲಿ ಅವರ ಅಳಲನ್ನ ತೋಡ್ಕೊಂಡ್ರು. ನಮ್ಮ ಮನೆಯಲ್ಲಿ ನಮ್ಮ ಯಜಮಾನರುಗಳು, ಕೂಲಿ ಕಾರ್ಮಿಕರು ವಿಶೇಷವಾಗಿ ಏನು ನೂರು ರೂಪಾಯಿ ಇನ್ನೂರು ರೂಪಾಯಿ ಸಂಪಾದನೆ ಮಾಡ್ಕೊಂಬಂತಕ್ಕಂಥ ಹಣ ಇವತ್ತು ಲಾಟ್ರಿ ಆಡ್ತಕ್ಕಂಥದ್ದು ಇರ್ಬೋದು, ಸಾರಾಯಿನ ಉಪಯೋಗ ಮಾಡ್ತಕ್ಕಂಥದ್ದು ಇರ್ಬೋದು, ಇದರಲ್ಲಿ ಹಣವನ್ನ ಕಳೀತಾ ಇದ್ದಾರೆ. ನಾವೆಲ್ಲ ಕುಟುಂಬದ ಹೆಣ್ಣು ಮಕ್ಕಳು ಬೀದಿಗೆ ಬರ್ತಾ ಇದ್ದೇವೆ, ದಯವಿಟ್ಟು ಹೆಣ್ಣು ಮಕ್ಕಳಿಗೆ ರಕ್ಷಣೆ ಕೊಡಿ ಕುಣಮ ಕುಮಾರಣ್ಣ ಅವರೇ ಅಂತಕ್ಕಂಥದ್ದು. ಕುಮಾರಣ್ಣ ಅವರ ಹತ್ರ ರಾಜ್ಯದ ಹೆಣ್ಣು ಮಕ್ಕಳುಗಳು ಅಳಿಲಿನ ತೋಡ್ಕೊಂಡಂತ ಸಂದರ್ಭದಲ್ಲಿ ಕುಮಾರಣ್ಣ ಅವ್ರಿಗೆ ಕುಮಾರಣ್ಣ ಅವ್ರಿಗೆ ಸಾಕಷ್ಟು ಜನ ಬಂದ್ರು. ಸಾಕಷ್ಟು ಜನ ಬಂದು ಯಾವುದೇ ಕಾರಣಕ್ಕೂ ಲಾಟ್ರಿ ಇರ್ಬೋದು, ಸಾರಾಯಿ ಇರ್ಬೋದು, ನಿಷೇಧ ಮಾಡಬೇಡಿ, ನೀವೆಷ್ಟು ಹಣಕಾಸು ಕೇಳ್ತೀರೋ ನಾವು ಕೊಡ್ತೇವೆ, ದಯಮಾಡಿ ಇದನ್ನ ಉಳಿಸಿ ಅಂದ್ರು. ಆದ್ರೆ ಕುಮಾರಣ್ಣ ಅವರು ಹೆಣ್ಣು ಮಕ್ಕಳನ್ನ ಇವತ್ತು ಈ ರಾಜ್ಯದಲ್ಲಿ ಏನು ಸ್ವ ಸ್ವಾವಲಂಬಿಕವಾಗಿ ಇವತ್ತು ಈ ತಲೆ ಎತ್ತಿ ತಿರುಗ್ಬೇಕಂತಕ್ಕಂತ ಒಂದು ಹಿನ್ನೆಲೆಯಲ್ಲಿ ಅವತ್ತು ತಗೊಂಡಂತ ಒಂದು ತೀರ್ಮಾನ ಅಣ್ಣ. ತದನಂತರ ನಾನು ನಿಮಗೆ ಹೇಳ್ತೇನೆ, ಈಗೇನ್ ಬರಗಾಲ ಮತ್ತೆ ಪ್ರಾರಂಭ ಆಗದೆ ನಮ್ಮ ರಾಜ್ಯದಲ್ಲಿ. ಇದೇ ರೀತಿ ಎರಡ್ ಸಾವಿರದ ಹದಿಮೂರು ಹಾಗೂ ಹದಿನೆಂಟರ ಮಧ್ಯೆ ಇದೇ ಕಾಂಗ್ರೆಸ್ ಸರ್ಕಾರ ರಾಜ್ಯದಲ್ಲಿ ಆಡಳಿತ ಮಾಡ್ತಾ ಇತ್ತು. ಇದೇ ಇನ್ನೊಬ್ರು ಮಾನ್ಯ ಮುಖ್ಯಮಂತ್ರಿಗಳು, ನನಗೆ ಅವರ ಹಿರಿತನದ ಮೇಲೆ ಗೌರವ ಇದೆ, ಆದ್ರೆ ಅವರು ಇವತ್ತು ಸಿದ್ದರಾಮಣ್ಣ ಅವರು ಐದು ವರ್ಷ ಏನ್ ಆಡಳಿತ ಮಾಡಿದ್ರು ಅವತ್ತು ನಾವು ನೆನ್ಸ್ಕೊಳ್ಳಿಕ್ಕೆ ಇಷ್ಟಪಡ್ತೇವಣ್ಣ. ಅತಿ ಹೆಚ್ಚು ರೈತರುಗಳು ಸಾಲವನ್ನ ತಗೊಂಡು ಸಾಲದ ಹೊರೆಯಲ್ಲಿ ಆ ಸಾಲದ ಭಾರಕ್ಕೆ ತಾವು ಶರಣಾಗಿ ಸಾಕಷ್ಟು ಜನ ರೈತರುಗಳು ಆತ್ಮಹತ್ಯೆ ಮಾಡ್ಕೊಂಡಂತ ಒಂದು ಸನ್ನಿವೇಶ ಈ ರಾಜ್ಯದಲ್ಲಿ ಪ್ರಾರಂಭ ಆಯ್ತು. ಆದ್ರೆ ಅವತ್ತು ಕುಮಾರಣ್ಣ ಅವರು, ಬಾರಣ ಹುಷಾರಣ್ಣ ಬಾರಣ, ಅಲ್ಲಿ ಅಲ್ಲ ಹಾಕಣ್ಣ, ನಮ್ಮ ಇಲ್ಲಿ ಲೀಡರ್ಗೆ ಹಾಕಣ್ಣ, ಇಲ್ಲಿಬ್ರು ಲೀಡರ್ಗೆ ಹಾಕಿ. ಆಯ್ತು ಆಯ್ತು, ಇಲ್ಲಿ ಒಂದ್ ಒಂದ್ ಒಂದೇ ನಿಮಿಷ ಕಣಣ್ಣ, ಆಯ್ತು ಹುಷಾರಾಗಿಲ್ಲ ಹುಷಾರ. ತಮ್ಗೆಲ್ಲ ನೆನೆಸ್ಲಿಕ್ಕೆ ಇಷ್ಟಪಡ್ತೇನಣ್ಣ, ಎರಡ್ ಸಾವಿರದ ಹದಿಮೂರು ಹಾಗೂ ಹದಿನೆಂಟರ ಮಧ್ಯೆ ರಾಜ್ಯದಲ್ಲಿ ಏನು ಇದೇ ರೀತಿ ಬರಗಾಲ ಪ್ರಾರಂಭ ಆಗಿ ರೈತರುಗಳು ಅತಿ ಹೆಚ್ಚು ಆತ್ಮಹತ್ಯೆ ಮಾಡ್ಕೊಂಡ್ರು. ಆ ಸಂದರ್ಭದಲ್ಲಿ Mandya ಜಿಲ್ಲೆನಲ್ಲಿ ವಿಶೇಷವಾಗಿ ಹೆಚ್ಚಿನ ರೈತರುಗಳು ಆತ್ಮಹತ್ಯೆ ಮಾಡ್ಕೊಂಡಂತ ಒಂದು ಸನ್ನಿವೇಶ ಪ್ರಾರಂಭ ಆಯ್ತು. ಕುಮಾರಣ್ಣ ಅವರ ಸರ್ಕಾರ ಇರಲಿಲ್ಲ, ಕುಮಾರಣ್ಣ ಅವರು ಈ ರಾಜ್ಯದ ಮುಖ್ಯಮಂತ್ರಿಗಳೂ ಆಗಿರ್ಲಿಲ್ಲ. ಆದ್ರೆ ಕುಮಾರಣ್ಣ ಅವರು Mandya ಜಿಲ್ಲೆನಲ್ಲಿ ಇರ್ತಕ್ಕಂತ ಪ್ರತಿ ರೈತ ಕುಟುಂಬದ ಮನೆಗಳಿಗೆ ತೆರಳಿ ಒಂದು ಸಾಂತ್ವನವನ್ನ ಹೇಳಿ, ಆರ್ಥಿಕವಾಗಿ ಅವರು ನೆರವನ್ನ ನೀಡಿ ಒಂದು ದೃಢವಾದಂತ ಸಂಕಲ್ಪವನ್ನ ತೋಡ್ತಾರೆ. ಆ ಸಂಕಲ್ಪ ಏನಂದ್ರೆ, ಎರಡ್ ಸಾವಿರದ ಹದಿನೆಂಟರ ವಿಧಾನಸಭಾ ಚುನಾವಣೆಯಲ್ಲಿ ಮಾನ್ಯ ಕುಮಾರಣ್ಣ ಅವರು ಒಂದು ಮಾತನ್ನ ಕೊಡ್ತಾರೆ. ಒಮ್ಮೆ ಈ ರಾಜ್ಯದ ಆರೂವರೆ ಕೋಟಿ ಜನತೆ ಜನತಾದಳ ಪಕ್ಷಕ್ಕೆ ಸಂಪೂರ್ಣವಾದಂತ ಒಂದು ಬಹುಮತ ಕೊಟ್ಟಂತ ಸಂದರ್ಭದಲ್ಲಿ ರೈತರ ಸಂಪೂರ್ಣ ಸಾಲವನ್ನ ಮನ್ನಾ ಮಾಡ್ತೇನೆ ಅಂತಕ್ಕಂಥ ಮಾತನ್ನ ಏನ್ ಕೊಟ್ರು. ಆದ್ರೆ ನಮಗೆ ಬಂದಂತದ್ದು ಕೇವಲ ಮೂವತ್ತೇಳು ಸ್ಥಾನ. ಮೂವತ್ತೇಳು ಸ್ಥಾನ ಪಡ್ಕೊಂಡ್ರು ಕೂಡ ಕುಮಾರಣ್ಣವರು ಕೊಟ್ಟಂತ ಮಾತನ್ನ ಇಪ್ಪತ್ತೈದು ಸಾವಿರ ಕೋಟಿ ರಾಜ್ಯದಲ್ಲಿ ಸಂಪೂರ್ಣವಾಗಿ ರೈತರ ಸಾಲವನ್ನ ಮಾಡ ಮನ್ನಾ ಮಾಡಿರ್ತಕ್ಕಂಥದ್ದು. ಜೊತೆಯಲ್ಲಿ Mandya ಜಿಲ್ಲೆಯಲ್ಲಿ ವಿಶೇಷವಾಗಿ ಎಂಟುನೂರು ಕೋಟಿಗಿಂತ ಹೆಚ್ಚು ಏನು ನಮ್ಮ ಸಹಕಾರಿ ಬ್ಯಾಂಕ್ಗಳಿರ್ಬೋದು, ಕೋಆಪರೇಟಿವ್ ಸೆಕ್ಟರ್ ಬ್ಯಾಂಕ್ಗಳಿರ್ಬೋದು, ಎಲ್ಲ ಸಾಲವನ್ನ ಮನ್ನಾ ಮಾಡಿದಂಥದ್ದು ಇದೇ ಕುಮಾರಣ್ಣ ಅವರು ಮುಖ್ಯಮಂತ್ರಿ ಆದಂತ ಕಾಲ್ಘಟ್ಟದಲ್ಲಿ ಅಂತಕ್ಕಂಥದ್ದು. ದಯಮಾಡಿ ತಾವೆಲ್ಲರೂ ಇನ್ನೂ ಹೃದಯದಲ್ಲಿ ಇಟ್ಕೊಂಡಿದ್ದೀರಾ ಅಂತಕ್ಕಂಥದ್ದು ನಾನು ಭಾವಿಸಿದ್ದೇನೆ ಅಣ್ಣ.